ಬಾ ದೇವ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ, ನನ್ನ ಬದುಕಿನ ಹಗಲಲ್ಲೇ ಬಾ ದೇವ, ಈ ಹಗಲಲ್ಲೂ ಏಕಾಂತವೇ. ಹೊತ್ತು ಹೋಗದು ನೀ ಬರದೆ ಈ ಬಾಳಲ್ಲಿ, ಕತ್ತಲಾಗದು ಈ ಬದುಕು ನೀನಿದ್ದಲ್ಲಿ, ಈ ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ, ನನ್ನ ಬದುಕಿನ ಹಗಲಲ್ಲೇ ಬಾ ದೇವ, ಈ ಹಗಲಲ್ಲೂ ಏಕಾಂತವೇ.
ಮಕ್ಕಳ, ಅಸತೋಮ ಸದ್ಗಮಯ ಹೇಳಿ.
ಸಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ ಶಾಂತಿ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ.
ಹಾಗೆ ಮಹಾನ್ ನಾಯಕರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲ ಶಿಕ್ಷಕರು ಪಾಲ್ಗೊಂಡು ಪುಷ್ಪಾರ್ಚನೆ ಮಾಡಿ ಆದರ್ಶ ವ್ಯಕ್ತಿಗಳ ಆದರ್ಶಗಳನ್ನು ಬೆಳೆಸ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳು, ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇರುವ ಎರಡು ವಿದ್ಯಾರ್ಥಿಗಳು ಬನ್ನಿ ಮಕ್ಕಳೇ ಮುಂದೆ.
ಹೌದೌದು,
ಎರಡು ಜನ.
ಯಾರಾದ್ರೂ ಬೇರೆ
ಏನಪ್ಪ?
पर्युपासते ये चाप्यक्षरमव्यक्तं तेषां के योगवित्तमः।
ನೇತ್ರಗಳೇ ದೇಹದ ದೀಪಗಳು. ಯಾರೂ ದೀಪವನ್ನು ಹಚ್ಚಿ ನೆಲಮಾಳಿಗೆಯಲ್ಲಾಗಲಿ ಬಟ್ಟಲ ಕೆಳಗಾಗಲಿ ಇಡುವುದಿಲ್ಲ. ಮನೆಯೊಳಕ್ಕೆ ಬರುವವರಿಗೆ ಬೆಳಕು ಕಾಣಿಸುವಂತೆ ಅದನ್ನು ದೀಪಸ್ತಂಭದ ಮೇಲಿಡುತ್ತಾರೆ. ನಿನ್ನ ಕಣ್ಣೇ ದೇಹಕ್ಕೆ ದೀಪ. ನಿನ್ನ ಕಣ್ಣು ಸರಿಯಿದ್ದರೆ ನಿನ್ನ ದೇಹವೆಲ್ಲ ಕಾಂತಿಮಯವಾಗುವುದು. ಅದು ಕೆಟ್ಟಿದ್ದರೆ ದೇಹವೆಲ್ಲ ಕತ್ತಲೆಮಯವಾಗುವುದು. ಆದುದರಿಂದ ನಿನ್ನೊಳಗಿರುವ ಬೆಳಕಿಗೆ ಕತ್ತಲೆ ಕವಿಯದಂತೆ ಎಚ್ಚರಿಕೆ ವಹಿಸು. ದೇಹದ ಯಾವುದೊಂದು ಭಾಗದಲ್ಲೂ ಕತ್ತಲೆಯಿಲ್ಲದೆ ದೇಹವೆಲ್ಲ ಕಾಂತಿಮಯವಾಗಿದ್ದರೆ ದೀಪವು ತನ್ನ ಪ್ರಕಾಶದಿಂದ ನಿನ್ನನ್ನು ಬೆಳಗಿಸುವಂತೆ ನಿನ್ನ ದೇಹದಾದ್ಯಂತವೂ ದೇದೀಪ್ಯಮಾನವಾಗಿರುವುದು ಎಂದರು.
بسم الله الرحمن الرحيم. ياسين والقرآن الحكيم. إنك لمن المرسلين على صراط مستقيم. تنزيل العزيز الرحيم. لتنذر قوما ما أنذر آباؤهم فهم غافلون. لقد حق القول على أكثرهم فهم لا يؤمنون. إنا جعلنا في أعناقهم أغلالا فهي إلى الأذقان فهم
ಅವರು ಹುಟ್ಟಿದಂತಹ ದಿನವನ್ನ ನಾವು ಗಾಂಧಿ ಜಯಂತಿ ದಿನಾಚರಣೆಯಾಗಿ ಆಚರಿಸ್ತೀವಿ ಮಕ್ಕಳ. ಗಾಂಧೀಜಿಯವರು 1869 ಅಕ್ಟೋಬರ್ 2ನೇ ತಾರೀಕು ಗುಜರಾತಿನ ಕಾತೆವಾಡದ ಪೋರಬಂದರ್ನಲ್ಲಿ ಜನಿಸ್ತಾರೆ. ಅವರ ತಂದೆ ಕರಮಚಂದ ಗಾಂಧಿ, ತಾಯಿ ಪುತಲಿಬಾಯಿ. ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ ಗಾಂಧಿ. ಇವರು ಪ್ರಾಥಮಿಕ ಶಿಕ್ಷಣವನ್ನ ಪೋರಬಂದರ್ನಲ್ಲಿ ಮುಗಿಸ್ತಾರೆ. ಲಾ ಪದವಿಗಾಗಿ ಇಂಗ್ಲೆಂಡ್ಗೆ ತೆರಳುತ್ತಾರೆ. ಆ ಲಾ ಪದವಿಗೆ ಇಂಗ್ಲೆಂಡಿಗೆ ತೆರಳೋಕ್ಕಿಂತ ಮುಂಚೆ ಪ್ರಾಥಮಿಕ ಶಿಕ್ಷಣವನ್ನ ಭಾರತ ದೇಶದಲ್ಲೇ ಮುಗಿಸ್ತಾರೆ. ಮಕ್ಕಳ ಬಹಳ ಸುಸಂಸ್ಕೃತ ಕುಟುಂಬ. ತಾಯಿ ದೇವರ ಬಗ್ಗೆ ಬಹಳ ನಂಬಿಕೆ ಗೌರವನ ಇಟ್ಟಂತವ್ರು. ತನ್ನ ಮಗುವಿಗೆ ಸಂಸ್ಕೃತಿಯ ಅಮೃತವನ್ನ ಅವ್ರಿಗೆ ಕೊಡ್ತಾ ಹೋಗ್ತಾರೆ ತಾಯಿ ಮಗುಗೆ. ಆ ಅಮೃತವನ್ನ ಕುಡಿದಂತ ಮಗು ತನ್ನ ಉನ್ನತ ಶಿಕ್ಷಣಕ್ಕಾಗಿ ಇಂಗ್ಲೆಂಡ್ಗೆ ತೆರಳುತ್ತೆ. ಇಂಗ್ಲೆಂಡ್ಗೆ ತೆರಳುಕ್ಕಿಂತ ಮುಂಚೆ ಆ ಪುತಲಿಬಾಯಿ ಮತ್ತೆ ಅವರ ಕುಟುಂಬ ಅವ್ರಿಗೆ ಹೇಳುತ್ತೆ, ನೋಡಪ್ಪ, ಅಲ್ಲಿ ಇಂಗ್ಲೆಂಡಿಗೆ ಹೋಗ್ತಾ ಇದೀಯಾ, ಅಲ್ಲಿ ನಮ್ಮ ಆಹಾರ ಪದ್ಧತಿಗಳಿಲ್ಲ, ಅಲ್ಲೇನಿದ್ರು ಹೆಚ್ಚಾಗಿ ನಾನ್ ವೆಜ್ ಅನ್ನ ಯೂಸ್ ಮಾಡ್ಬೇಕಾಗುತ್ತೆ, ಮತ್ತೆ ಹೊಸ ಹೊಸ ಫ್ರೆಂಡ್ಸ್ಗಳು ಸಿಗ್ತಾರೆ, ಅಲ್ಲಿ ಬೇರೆ ಬೇರೆ ರೀತಿಯ ಕೆಟ್ಟ ಚಟುವಟಿಕೆಗಳಿಗೆ ನೀನು ತುತ್ತಾಗ್ಬೇಕಾಗುತ್ತೆ, ನೀನ್ ಯಾವ ಕಾರಣಕ್ಕೂ ಅದಕ್ಕೆ ಸೇರ್ಕೊಳ್ಳಲ್ಲ, ಆ ರೀತಿಯ ನಾನ್ ವೆಜ್ ಆಗ್ಬೋದು, ಬೇರೆ ಬೇರೆ ರೀತಿಯ ಕೆಟ್ಟ ಚಟುವಟಿಕೆಗಳಿಗೆ ನಾನು ದಾಸನಾಗಲ್ಲ ಅಂತ.
ಇಂದು 2ನೇ ಅಕ್ಟೋಬರ್. ಪ್ರಥಮವಾಗಿ ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ನಾವು ಪ್ರತಿ ವರ್ಷ ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯನ್ನು ಆಚರಿಸುತ್ತೇವೆ. ಮಹಾತ್ಮ ಗಾಂಧೀಜಿಯವರು ಅಕ್ಟೋಬರ್ 2, 1869ರಂದು ಗುಜರಾತಿನ ಪೋರಬಂದರಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ್ ಗಾಂಧಿ. ಗಾಂಧಿ ಜಯಂತಿ ಭಾರತ ರಾಷ್ಟ್ರೀಯ ಹಬ್ಬ. ಇವರು ನಮ್ಮ ರಾಷ್ಟ್ರಪಿತ. ಭಾರತ ಅವರನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.
ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ ಹಾಗೂ ನನ್ನ ಪ್ರೀತಿಯ ಮಿತ್ರರೇ, ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ಇಂದು ಅಕ್ಟೋಬರ್ 2. ಇಂದು ನಾವು ಭಾರತದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಾದ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾನು ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮದೇ ಆದ ಪ್ರಮುಖ ಪಾತ್ರಗಳನ್ನು ವಹಿಸಿದರು. ಮಹಾತ್ಮ ಗಾಂಧೀಜಿ ಅಕ್ಟೋಬರ್ 2, 1869ರಲ್ಲಿ ಜನಿಸಿದರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕ್ಟೋಬರ್ 2, 1904ರಲ್ಲಿ ಜನಿಸಿದರು. ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜೀವನವು ಅನುಕರಣೀಯವಾಗಿದೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರೇರಣೆಯ ಮೂಲವಾಗಿದೆ. ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭಯಭೀತರಾಗುವಾಗ ಸಹ ಸ್ಪಷ್ಟತೆ ಮತ್ತು ಶಾಂತತೆಯನ್ನು ಪ್ರದರ್ಶಿಸುತ್ತಿದ್ದರು. ಅವರ ಆಲೋಚನೆಗಳ ಸ್ಪಷ್ಟತೆ ಹಾಗೂ ಕಾರ್ಯನಿರ್ವಹಿಸುವ ಸಂಕಲ್ಪವು ವಿದ್ಯಾರ್ಥಿಗಳು ಕಲಿಯಬಹುದಾದ ಸಂಗತಿಯಾಗಿದೆ. ಮಹಾತ್ಮ ಗಾಂಧೀಜಿಯವರನ್ನು ರಾಷ್ಟ್ರಪಿತ, ಬಾಪು, ಮಹಾತ್ಮ ಎಂದು ಕರೆದರೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರನ್ನು ಶಾಂತಿ ಮನುಷ್ಯ ಎಂದು ಕರೆಯಲಾಗುತ್ತದೆ. ಮಹಾತ್ಮ ಗಾಂಧೀಜಿಯವರು ಸತ್ಯ ಮತ್ತು ಅಹಿಂಸೆ ವಿಚಾರವನ್ನು ಪ್ರತಿಪಾದಿಸುವಲ್ಲಿ ಹೆಸರುವಾಸಿಯಾದರೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಉನ್ನತ ಹುದ್ದೆಯಲ್ಲಿದ್ದರೂ ಶಾಂತಿ ವರ್ತನೆ ಮತ್ತು ಸರಳ ಜೀವನಕ್ಕೆ ಸ್ಫೂರ್ತಿಯಾದರು. ಮಹಾತ್ಮ ಗಾಂಧೀಜಿ ಅವರಿಂದ ಶಿಸ್ತು ಪಾಲನೆ ಹಾಗೂ ಕೆಲಸದ ನಿಖರತೆ ಕಲಿತರೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಂದ ಸಮಯ ಪಾಲನೆ ಹಾಗೂ ಕೆಲಸ ಮುಂದೂಡದೆ ಕೆಲಸವನ್ನು ಮುಗಿಸುವ ಮನಸ್ಥಿತಿ ಹೊಂದಿದ್ದರು. ಇಂಥ ಎಲ್ಲ ಅಂಶಗಳನ್ನು ನಾವೆಲ್ಲರೂ ಕಲಿಯಬೇಕು ಎಂದು ತಿಳಿಸುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್.
ವಿರುದ್ಧ ಹೋರಾಟ ಮಾಡ್ಲಿಕ್ಕಾಗಲ್ಲ ಅನ್ನೋದು ಒಂದು ಮನಸ್ಥಿತಿ ಬಂದ ನಂತರ ಸುಮಾರು 1920ರಲ್ಲಿ ಅಸಹಕಾರ ಚಳುವಳಿ ಮಾಡ್ತಾರೆ. ಈ ಅಸಹಕಾರ ಚಳುವಳಿಯ ಮೂಲಕ ವಿದೇಶಿ ವಸ್ತುಗಳ ಬಹಿಷ್ಕಾರವನ್ನ ಮಾಡ್ತಾರೆ ಅವರು. ವಿದೇಶಿ ವಸ್ತುಗಳನ್ನ ಭಾರತೀಯರು ಕೊಂಡ್ಕೊಳ್ಬೇಡಿ. ಇವತ್ತಿಗೂ ಅದೇ ಪದ ಇದೆ, ಅದೇ ಚಳುವಳಿ ಇದೆ. ಇವತ್ತಿಗೂ ಸಹ ನಾವು ನೀವೆಲ್ಲ ತುಂಬಾ ವಿದೇಶಿ ಕಡು ಬಡತನದ ಕುಟುಂಬದ ಮಗುವಾಗಿ ಜನಿಸಿರ್ತಾರೆ. ಅವರು ಹುಟ್ಟಿದ 1.5-2 ವರ್ಷದಲ್ಲೇ ತನ್ನ ತಂದೆಯನ್ನ ಕಳೆದುಕೊಳ್ತಾರೆ. ತಾಯಿಯ ಒಂದು ಜವಾಬ್ದಾರಿಯಲ್ಲಿ ಅವರು ಬೆಳೆಯುವಂತದ್ದನ್ನು ನೋಡ್ತಾ ಹೋಗ್ತೀವಿ.
ಏನೋ ಮಬ್ಬು ಮಾಡಿದ್ಯಾ?
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಾಥಮಿಕ ಶಿಕ್ಷಣವನ್ನ ಅವರು ಉತ್ತರ ಪ್ರದೇಶದ ಮೊಘಲ್ ಸರಾಯಿ ಎಂಬ ಒಂದು ಹಳ್ಳಿಯಲ್ಲಿ ಹುಟ್ಟುತ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಕ್ಟೋಬರ್ 2, 1904 ಉತ್ತರ ಪ್ರದೇಶದ ಮೊಘಲ್ ಸರಾಯಿ ಎಂಬ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಜನಿಸಿದಂತ 2 ವರ್ಷಕ್ಕೆ ತಂದೆಯನ್ನ ಕಳ್ಕೊಳ್ಬೇಕಾಗುತ್ತೆ. ತಾಯಿಯ ಜವಾಬ್ದಾರಿಯಲ್ಲಿ ಆ ಮಗು ಬೆಳೆಯುತ್ತೆ. ಬಹಳ ಹಳ್ಳಿಯಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದಂಥವ್ರು. ಒಮ್ಮೆ ನೋಡಿ ಮಕ್ಕಳ, ಅವರು ಚಿಕ್ಕಂದಿಂದಲೇ ಒಳ್ಳೊಳ್ಳೆ ವಿಚಾರಗಳನ್ನ ಅವ್ರು ತಿಳಿತಾ ಹೋಗ್ತಾರೆ. ಅಂದ್ರೆ ತಾಯಿ ಅವರಿಗೆ ಕತೆ, ಕಾದಂಬರಿ, ಭಾರತ ದೇಶದ ಸಂಸ್ಕೃತಿ, ಈ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಈ ತರದ ಒಳ್ಳೊಳ್ಳೆ ಕತೆಗಳನ್ನ ಅವ್ರಿಗೆ ಹೇಳೋದ್ರ ಮೂಲಕ ಅವ್ರಿಗೆ ಸತ್ಯ, ಅಹಿಂಸೆ, ತ್ಯಾಗ ಈ ತರದ ಒಂದು ವಿಚಾರಗಳನ್ನ ಬೀಜಗಳನ್ನ ಬಿತ್ತಾ ಹೋಗ್ತಾರೆ ಮಕ್ಕಳು. ಅವರು ಒಮ್ಮೆ ಅವ್ರಿಗೆ ಕಾಶಿ ಇದೆಯಲ್ಲ, ಕಾಶಿ ಅವ್ರ ಮನೆಯಿಂದ ಊರಿಂದ 7 ಕಿಲೋಮೀಟರ್ ಅಷ್ಟೇ. ಅವ್ರ ಊರಿಗೂ ಕಾಶಿಯ ಮಧ್ಯೆ ಗಂಗಾ ನದಿ ಹರಿಯುತ್ತೆ. ಆ ಗಂಗಾ ನದಿ ತುಂಬಿ ವರ್ಷ ಪೂರ್ತಿ ಹರಿತಾ ಇರುತ್ತೆ. ಎನಿ ಟೈಮ್ ಮಳೆಗಾಲದಲ್ಲಿ ಮಳೆ ನೀರಿಗಾದ್ರೆ, ಬೇಸಿಗೆ ಕಾಲದಲ್ಲಿ ಹಿಮ ಕರಗಿ ಹರಿತಾ ಇರುತ್ತೆ. ಹಾಗಾಗಿ ವರ್ಷ ಪೂರ್ತಿ ಹರಿಯುವಂತ ನದಿಗಳಲ್ಲಿ ಗಂಗಾ ನದಿ ಒಂದು.